ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಅಡುಗೆ ಮನೆಯಿಂದ ಒಂದು ಸೂಪರ್ ಟೇಸ್ಟಿ ಮತ್ತು ಸಿಂಪಲ್ ಆಗಿರೋ ರೆಸಿಪಿ ಅದೇನಪ್ಪ ಅಂತಂದ್ರೆ ಶೇಂಗಾ ಚಟ್ನಿ. ಈ ಚಟ್ನಿ ಅಂದ್ರೆ ಬಿಸಿ ಅನ್ನದ ತುಪ್ಪದ ಜೊತೆ, ಜೋಳದ ರೊಟ್ಟಿಗೆ, ಇಲ್ಲ ಅಂದ್ರೆ ಇಡ್ಲಿ ದೋಸೆಗೂ ಸೂಪರ್ ಕಾಂಬಿನೇಷನ್. ಇದ್ರಾಗ ಹುರಿದಿದ್ದ ಶೇಂಗಾ, ಉಪ್ಪು, ಖಾರದ ಪುಡಿ ಎಲ್ಲ ಸೇರಿಸಿ ಬಾಯಾಗ ಒಂದ್ಸತಿ ತಿಂದ್ರೆ ಮತ್ತೆ ಮತ್ತೆ ತಿನ್ಬೇಕನ್ಸುತ್ತೆ. ಹಂಗಾರ ಶುರು ಮಾಡೋಣ ನಮ್ಮ ಟ್ರೆಡಿಷ್ನಲ್ ಉತ್ತರ ಕರ್ನಾಟಕದ ಶೇಂಗಾ ಚಟ್ನಿ ರೆಸಿಪಿ. ಶೇಂಗಾನ ಸಣ್ಣ ಉರಿ ಒಳಗೆ ಇಟ್ಟನ ಹುರ್ಕೋಬೇಕು, ಹೊತ್ತಿಸ್ಬಾರ್ದು. ಸಿಪ್ಪಿ ತೆಗೆದ್ರೆ ತೆಗಿಬೋದು. ನನ್ನ ವೀಡಿಯೋನಾಗ ಶೇಂಗಾ ಸಾರು ರೆಸಿಪಿನೂ ಐತೆ, ಅದೊಂದ್ಸಲಿ ಚೆಕ್ ಮಾಡಿರಿ. ಒಂದು ಕಪ್ ಹುರಿದಿದ್ದ ಶೇಂಗಾ, ಒಂದು ಎರಡು ಚಮಚ ಜೀರಿಗೆ, ಸ್ವಲ್ಪ ಕರಿಬೇವು, ಮೂರಿಂದ ನಾಲ್ಕು ಚಮಚ ಖಾರ, ಒಂದು ಚಮಚ ಉಪ್ಪು, ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪಿ ಸುಲ್ಕೊಂಡಿದ್ದು. ಇವೆಲ್ಲಾನು ಮಿಕ್ಸಿಗೆ ಹಾಕ್ಕೊಂಡು ಫುಲ್ ಸಣ್ಣ ಪೌಡರ್ ಆದರೂ ಮಾಡ್ಕೋಬೋದು. ಸ್ವಲ್ಪ ಬಾಯಾಗ ಕಾಳು ಕಾಳು ಸ್ವಲ್ಪ ಟೇಸ್ಟ್ ಬೇಕಂದ್ರೆ ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು. ಉಪ್ಪು ಖಾರ ನಿಮಗೆ ರುಚಿ ನೋಡಿಕೊಂಡು ಹಾಕೋರಿ. ಇದು ನಮ್ಮ ಉತ್ತರ ಕರ್ನಾಟಕದ simple and tasty traditional ಶೇಂಗಾ ಚಟ್ನಿ ರೆಡಿ ಆಯಿತು. ಈ ಚಟ್ನಿ ಎಷ್ಟು ಟೇಸ್ಟ್ ಇರುತ್ತಂದ್ರೆ ಜೋಳದ ರೊಟ್ಟಿ, ಚಪಾತಿ, ಮೊಸರು, ಬಿಸಿ ಅನ್ನ, ತುಪ್ಪ, ಇಡ್ಲಿ, ದೋಸೆ ಯಾವುದ್ರ ಜೊತೆ ತಿಂದರೂ ಖುಷಿ ಆಗುತ್ತೆ. ನಿಮಗೂ ಈ ರೆಸಿಪಿ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಾತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹೊಸ ಹೊಸ ಉತ್ತರ ಕರ್ನಾಟಕ ರೆಸಿಪಿ ಬೇಕಂದ್ರೆ ಬೆಲ್ ಐಕಾನ್ ಒತ್ತಿರಿ. ಮುಂದಿನ ವೀಡಿಯೋದಾಗ ಮತ್ತೆ ಸಿಗೋಣ. Thanks for watching.